Hi hello friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ರ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ನಮ್ಮ ಊರಿಗೆ ಹೋಗಿದ್ವಿ. ಅಲ್ಲಿ ನಮ್ಮೂರ ಕೆರೆ ಫುಲ್ ಮಳೆ ಜಾಸ್ತಿ ಇರೋದ್ರಿಂದ ಕೆರೆ ಎಲ್ಲ ತುಂಬಿ ಹೋಗ್ತಾಯಿತ್ತು. ಅದನ್ನು ನೋಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕರ್ಕೊಂಡೋದರು. ಅಲ್ಲಿ ಹೋಗ್ತಾ ದಾರೀಲಿ ಒಂದು ನಾಲ್ಕೈದು ನವಿಲು ಕೂತಿತ್ತು. ಅದನ್ನು ನೋಡ್ಕೊಂಡು ಹಾಗೆ ಹೋದ್ವಿ. ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳಿಬ್ಬರು ಮತ್ತು ನಮ್ಮ ಅತ್ತಿಗೆ, ನಮ್ಮ ಅಕ್ಕ ಎಲ್ಲರೂ ಹೋದ್ವಿ. ಅವ್ರ ಮಕ್ಕಳನ್ನು ಕರ್ಕೊಂಡು ನಾವು ಸಂಜೆ ಮಕ್ಕಳು ಬಂದಮೇಲೆ ಒಂದು ಐದು ಗಂಟೆ ಐದುವರೆಗೆ ಹೋದ್ವಿ. ಮಕ್ಕಳಂತೂ ಕೆರೆ ಎಲ್ಲ ನೋಡಿಬಿಟ್ಟು ತುಂಬಾ ಖುಷಿಪಟ್ಟರು. ಅವರಂತೂ ಹಳ್ಳಿ ಕಡೆ ಕರ್ಕೊಂಡು ಹೋದರೆ ತುಂಬಾ ಖುಷಿ ಪಡ್ತಾರೆ. ನಮ್ಮ ಗಗನಂತೂ ಫುಲ್ ಖುಷಿ ಪಡ್ತಾನೆ. ಬೇಕಾದರೆ ಇಲ್ಲೇ ಇರೋ ಅಂತ ಹೇಳ್ಬಿಟ್ರೆ ನಮ್ಮ ಅಮ್ಮರ ಮನೆಯಲ್ಲೇ ಇರ್ತಾನೆ. ಅವನಿಗಂತೂ ನಮ್ಮ ಅಮ್ಮರ ಮನೇಲಿ ಇರೋದು ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾಕಂದರೆ ಅಲ್ಲಿ ಗುಡ್ಡ ಮತ್ತು ಕೆರೆ, ಗದ್ದೆ ಹತ್ರ ಎಲ್ಲ ಹೋಗ್ತಾರಲ್ಲ ನಮ್ಮಮ್ಮರು, ಹಾಗಾಗಿ ಅವನು ತುಂಬಾ ಇಷ್ಟಪಡ್ತಾನೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮ ಅಕ್ಕ ಮುಂದೆ ಬರಬೇಡಿ ಅಂತ ಎದುರಿಸ್ತಾ ಇದ್ಲು. ನಮ್ಮ ಮನೆಯವರು ರೋಡಲ್ಲ ಅದು ಏನಾಗಲ್ಲ, ತುಂಬ ಉದ್ದ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಆಟ ಆಡೋಕ್ಕೆ ಬಿಟ್ಟರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮನೆ ಗದ್ದೆ ಹತ್ರ ಎಲ್ಲ ಬಂದಾಗ ಈ ಕೆರೆ ಹತ್ರ ಬರ್ತಿದ್ದೆ. ಅದು ಬಿಟ್ಟರೆ ನಮ್ಮಮ್ಮ ಏನಾದರೂ ಫಂಕ್ಷನ್ ಮಾಡಿದಾಗ ಬಟ್ಟೆ ಮತ್ತು ಪಾತ್ರೆ ಎಲ್ಲ ತೊಗೊಂಡು ಈ ಕೆರೆ ಹತ್ರ ಬರೋರು. ಆಗ ನಾನು ನಮ್ಮ ಅಮ್ಮನ ಜೊತೆ ಬರ್ತಾಯಿದ್ದೆ. ಅದು ಬಿಟ್ಟರೆ ನನ್ನ ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ಬರ್ತಿರೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿದೆ ಅಂತ ಹೇಳ್ಕೊತೀನಿ. ನಮ್ಮ ಮನೆಯವರು ಚಪ್ಪಲ್ ತೇಲ್ಕೊಂಡು ಹೋಗಿದೆ ಅಂತ ಹೇಳ್ಬಿಟ್ಟು ಅಲ್ಲೋಗಿ ಹುಡುಕ್ತಾ ಇದ್ದಾರೆ. ಅಲ್ಲೇನು ಉದ್ದ ಇಲ್ಲ, ಅಲ್ಲಿ ಮೇಲ್ಗಡೆ ಗದ್ದೆ ಇದೆ ಅಷ್ಟೇ. ಅಲ್ಲಿ ಸುಮ್ಮನೆ ನೀರು ಹೋಗ್ತಿದೆ ಕಲ್ಲು ಮೇಲೆ, ಫುಲ್ ಏನು ಉದ್ದ ಇಲ್ಲ. ಹಾಗಾಗಿ ಅವರು ಹೋದರು. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಆಟ ಆಡ್ತಿದ್ದಾರೆ ಅಂತ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅವರು ಬಟ್ಟೆನೆಲ್ಲ ಬಿಚ್ಚಿ ಸೈಡಿಗೆ ಇಟ್ಟು ಬಂದು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ನಾವು ಒಂದು ಐದೂವರೆ ಆರು ಗಂಟೆಗೆ ಹೋದ್ವಿ. ನಮ್ಮಮ್ಮ ಫೋನ್ ಮಾಡ್ತಾಯಿದ್ರು, ಬೇಗ ಬನ್ನಿ ಮಕ್ಕಳನ್ನೆಲ್ಲ ಮುಂದೆ ಬಿಡಬೇಡಿ ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲೇ ಆಟ ಆಡ್ತಿದ್ದಾರೆ ಅಂತ ಹೇಳಿದ್ವಿ ನಮ್ಮಮ್ಮಂಗೆ. ಸರಿ ಅಂತ ಹೇಳಿದ್ರು. ನೋಡಿ ಬನ್ನಿ ಮಕ್ಕಳು ಯಾವ ರೀತಿ ಆಟ ಆಡಿ ಎಂಜಾಯ್ ಮಾಡ್ತಿದ್ದಾರೆ ಅಂತ.
ಕೆರೆಯಿಂದ ಮೇಲೆ ಏರಿ ಇದೆ, ಅಲ್ಲಿ ಅಣಬೆ ಬಿಟ್ಟಿತ್ತು. ನಮ್ಮ ಮನೆಯವರು ಅಪರೂಪಕ್ಕೆ ಸಿಕ್ಕಿರೋದೆಲ್ಲ ಕುಯ್ಕೊಂಡು ಬಾ, ಏನಾಗಲ್ಲ, ಸಂಜೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತ ಹೇಳಿ ಕುಯ್ಕೊಂಡ್ರು. ಅಣಬೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಅಪರೂಪಕ್ಕೆ ಸಿಗೋದಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಟೇಸ್ಟು. ನೋಡ್ತಾ ಇರ್ಬೋದು ನೀವು. ನಮ್ಮಮ್ಮ ಫೋನ್ ಮೇಲೆ ಫೋನ್ ಮಾಡ್ತಿದ್ರು, ಟೈಮ್ ಆಲ್ರೆಡಿ ಸೆವೆನ್ ಆಗಿದೆ, ಬೇಗ ಬನ್ನಿ ಅಂತ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾವೆಲ್ಲ ಖುಷಿಪಟ್ಟು ಹೊರಟ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.